ಶಿಕ್ಷಕರ ಅರ್ಹತಾ ಪರೀಕ್ಷೆ ಪೇಪರ್ ಒಂದು, ಇದು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಿರುವಂತಹ ಪ್ರಶ್ನೆ ಪತ್ರಿಕೆ. ಇದರಲ್ಲಿ ಬರುವಂತಹ ಎಲ್ಲ ವಿಷಯಗಳನ್ನು ನೋಡ್ತಾ ಹೋಗೋಣ. ಭಾಷೆ ಕನ್ನಡ. ಈ ಪ್ಯಾರಾಗ್ರಾಫನ್ನು ಓದ್ಕೊಂಡು ನಾವು ಒಂದರಿಂದ ಎಂಟು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಈ ಪ್ಯಾರಾಗ್ರಾಫನ್ನು ನಾವು ನೀಟಾಗಿ ಓದ್ಕೊಳ್ಬೇಕು. ನಂತರ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು ಬರೆದ ಮೊದಲ ಸಣ್ಣ ಕತೆ ರಂಗಣ್ಣನ ಮದುವೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರ ಕಾವ್ಯನಾಮ ಶ್ರೀನಿವಾಸ. ಮಾಸ್ತಿಯವರು ಬರೆದ ಸುಬ್ಬಣ್ಣ ನೀಳ್ಗತೆಯು ಹೊಂದಿರುವಂತಹ ಕಥಾ ವಿಷಯ ಸಂಗೀತಗಾರನ ಜೀವನ. ಮಾಸ್ತಿಯವರು ಬರೆದ ಗುರುದಕ್ಷಿಣೆಯ ಭಾಷಾಂತರವಾಗಿರುವುದು ತಮಿಳು ಭಾಷೆಗೆ. ಸಾರ್ವಜನಿಕರು ಮಾಸ್ತಿಯವರನ್ನು ಸನ್ಮಾನಿಸಿದ್ದು ಅವರಿಗೆ ಈ ಪ್ರಶಸ್ತಿ ದೊರೆತಾಗ, ದೆಹಲಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಾಗ. ಮಾಸ್ತಿಯವರ ಕೆಲವು ಸಣ್ಣ ಕಥೆಗಳು ಪ್ರಕಟವಾದ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತು. ಮಾಸ್ತಿಯವರಿಗೆ ಈ ಹೇಳಿಕೆ ಅನ್ವಯವಾಗುವುದಿಲ್ಲ, ಅಂದರೆ ಚುಟುಕು ಬ್ರಹ್ಮ ಅನ್ನೋದು ಅನ್ವಯ ಆಗುವುದಿಲ್ಲ. ಅತ್ಯುತ್ತಮ ಪದದಲ್ಲಿರುವಂಥ ಸಂಧಿ ಎಂಡ್ ಸಂಧಿ. ಇವೆಲ್ಲವೂ ಕೂಡ ಇಲಾಖೆಯಿಂದ ಪ್ರಕಟಗೊಂಡಿರುವಂತಹ ಗೌರ್ಮೆಂಟ್ ಕೀ ಆನ್ಸರ್ಸ್. ನೆಕ್ಸ್ಟ್ ಒಂಬತ್ತರಿಂದ ಹದಿನೈದರವರೆಗೆ ಪದ್ಯಭಾಗವನ್ನು ಓದ್ಕೊಂಡು ನಾವು ಉತ್ತರವನ್ನು ಬರೀಬೇಕು. ನೆನಪಿನ ಬೆಳೆಯನ್ನು ತೂಗಿರುವುದು ಮಳೆ. ಕವಿ ಹೇಳುವಂತೆ ಮರುಕಳಿಸಿರುವುದು ಯಾವುದಂದರೆ ಆನಂದ. ಮತ್ತೆ ಬರಬಾರದೆ ಇಗ್ಗೆರೆದ ಅಳಗಾಲ. ಮಳೆಯು ಮರೆಯಗೊಡದಿರುವುದು ಬಂದ ಸಂಬಂಧಗಳನ್ನು. ಮಳೆಯು ಜೀವ ಜೀವಾಳುವನ್ನು ಕಲಕಿದೆ. ಸುಖ ದುಃಖ ಎನ್ನುವುದು ಜೋಡು ನುಡಿ. ದುರುಕ್ತಿಗೆ ಬೇಗ ಬೇಗ, ತುತ್ತ ತುದಿ, ಓಡು ಓಡು, ತಿನ್ನು ತಿನ್ನು ಇವೆಲ್ಲವೂ ಕೂಡ ದುರುಕ್ತಿ ಆಗುವಂಥದ್ದು. ಅನುಕರಣೆಯ ಮೀನ್ಸ್ ಪಳಪಳ, ಜಳ ಜಳ, ಜುಳು ಜುಳು ಆಗುವಂಥದ್ದು. ನುಡಿಕಟ್ಟು ಕಾಲಿಗೆ ಬುದ್ಧಿ ಹೇಳು, ಕಣ್ಕಟ್ಟು, ಕೆಂಗೇಡು ಇವೆಲ್ಲವೂ ಕೂಡ ನುಡಿಗಟ್ಟಿಗೆ ಬರುವಂಥವು. ಪಯಣ ಪದದ ತತ್ಸಮ ರೂಪ ಪ್ರಯಾಣ ಆಗುವಂಥದ್ದು.
ಅನುನಾಸಿಕವಲ್ಲದ ಅಕ್ಷರ ತ ಬರ್ತತೆ, ಅದೇ ರೀತಿ ಝ ಬರ್ತತೆ. ಇವೆರಡಕ್ಕೆ ಹಾಕಿದ್ರೂ ಕೂಡ ಆನ್ಸರ್ ಸಿಗುವಂಥದ್ದು. ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಒಟ್ಟು ವ್ಯಂಜನಗಳ ಸಂಖ್ಯೆಯನ್ನು ಕೇಳಿದರೆ ಆನ್ಸರ್ ಮೂವತ್ತ್ನಾಲ್ಕು. ಇಲ್ಲಿ ನಾವು ನೋಡ್ಕೊಂಬರ್ಬೋದು, ನಾವೇನು ಮಾಡ್ತೀವಿ ನಮಗೆ ಗೊತ್ತಿದೆ ಅಂತೇಳಿ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಇವು ವರ್ಣಮಾಲೆ. ಇದರಲ್ಲಿ ವರ್ಣಮಾಲೆಯನ್ನು ಪ್ರಮುಖವಾಗಿ ಮೂರು ಭಾಗ ಮಾಡಿದರೆ, ಒಂದು ಸ್ವರಗಳು, ವ್ಯಂಜನಾಕ್ಷರಗಳು ಮತ್ತು ಯೋಗವಾಹಕಗಳು. ಸ್ವರಗಳನ್ನು ಮತ್ತೆ ಮೂರು ಭಾಗ ಮಾಡಿದರೆ ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ ಅಂತ ಮಾಡಿದ್ದಾರೆ. ವ್ಯಂಜನಾಕ್ಷರಗಳನ್ನು ಎರಡು ಭಾಗ ಮಾಡಿದರೆ ವರ್ಗೀಯ, ಅವರ್ಗೀಯ ಅಂತ. ವರ್ಗೀಯ ವ್ಯಂಜನಗಳನ್ನು ಪುನಃ ಮೂರು ಭಾಗ ಮಾಡಿದರೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಯೋಗವಾಹಕಗಳಲ್ಲಿ ಎರಡು ಬರ್ತವೆ, ಅನುಸ್ವರ ಮತ್ತು ವಿಸರ್ಗ. ಇವು ನಮ್ಮ ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಒಟ್ಟು ಅಕ್ಷರಗಳು ನಲವತ್ತೊಂಬತ್ತು, ಅದರಲ್ಲಿ ವ್ಯಂಜನಗಳು ಮೂವತ್ತ್ನಾಲ್ಕು ಇರುವಂಥದ್ದು. ಮೇಲ್ಮಾತು ಪದದಲ್ಲಿರುವಂತಹ ಸಂಧಿ ಯಾವುದು ಅಂತ ಕೇಳಿದರೆ ಇಲ್ಲಿ ವಾ ಆಗಮವಾಗಿ ಬರುವುದರಿಂದ ಅದು ವಕಾರಾಗಮ ಆದೇಶ ಸಂಧಿ ಆಗುವಂಥದ್ದು. ಇಲ್ಲಿ ಸಂಧಿಗೆ ನೋಡ್ಬೋದು, ಆದೇಶ ಸಂಧಿ ಏನಿದೆ, ಮಳೆಗಾಲ, ಮೈದೂರು, ಬೆಂಬತ್ತು, ಕಡುವೆಳ್ಳು, ಮೇಲ್ಮಾತು. ಇದು ಹತ್ತನೇ ತರಗತಿಯ ಪಠ್ಯಪುಸ್ತಕದಲ್ಲಿ ಇರುವಂತಹ ಸಂಧಿಗಳಿಗೆ ಉದಾಹರಣೆಗಳನ್ನು ನೋಡ್ಬೋದು. ವೃದ್ಧಿ ಸಂಧಿಗೆ ಉದಾಹರಣೆ ಅಷ್ಟೈಶ್ವರ್ಯ. ಇಲ್ಲಿ ವೃದ್ಧಿ ಸಂಧಿಗೆ ಸಂಬಂಧಪಟ್ಟಂತೆ ನೋಡೋದಾದರೆ ಏಕೈಕ, ಜನೈಕ್ಯ, ವನೌಷಧಿ, ಅಷ್ಟೈಶ್ವರ್ಯ ಬಂದಿರುವಂಥದ್ದು. ಇವು ಕೂಡ ಹತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿ ಇರುವಂಥವು. ಶಬರಿಯು ಧ್ಯಾನದಲ್ಲಿ ತೊಡಗಿ ರಾಮನ ದರ್ಶನಕ್ಕಾಗಿ ಕಾದಿದ್ದಳು. ವಾಕ್ಯದಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಹೊಂದಿರುವಂತಹ ಪದ ಕೇಳಿದರೆ ಶಬರಿಯು ಹೂ ಬಂದಿದೆ, ಧ್ಯಾನದಲ್ಲಿ ಅಲ್ಲಿ ಬಂದಿದೆ, ರಾಮನ ಹಾ ಬಂದಿದೆ, ದರ್ಶನಕ್ಕೆ ಕೆ ಬಂದಿದೆ. ಇದರಲ್ಲಿ ನಾವು ಪ್ರಮುಖವಾಗಿ ವಿಭಕ್ತಿ ಪ್ರಥಮ, ದ್ವಿತೀಯ, ತೃತೀಯ ಅಂತ ನೋಡ್ತೀವಿ, ಕಾರಕಾರ್ಥಗಳನ್ನು ನೋಡ್ತೀವಿ, ಹೊಸ ಕನ್ನಡವನ್ನು ನೋಡ್ತೀವಿ. ಇಲ್ಲಿ ಬಂದಿರುವಂಥದ್ದು ಆ ಬಳಕೆ ಆಗಿರುವಂಥದ್ದು. ಅಂದರೆ ಹ ಯಾವ ವಿಭಕ್ತಿ ಅಂದರೆ ಷಷ್ಠಿ ವಿಭಕ್ತಿ ಆಗುವಂಥದ್ದು. ಹಾಗಾಗಿ ಇವು ಹಳೆಗನ್ನಡಕ್ಕೆ ಸಂಬಂಧಪಟ್ಟಂತಹ ಇರುವಂತಹ ಪದಗಳು. ಇಲ್ಲಿ ಆನ್ಸರ್ ಮೂರು ಆಗುವಂಥದ್ದು, ರಾಮನ ಆಗುವಂಥದ್ದು.
ಭಾಷೆಯಲ್ಲಿ ಧ್ವನಿಯನ್ನು ಮಾಪನ ಮಾಡುವ ಘಟಕ ಧ್ವನಿಮಾ. ಮಾತೃಭಾಷೆಯ ಕಲಿಕೆಯು ಸೃಜನಾತ್ಮಕ ಪ್ರತಿಭೆಯನ್ನು ವಿಕಾಸಗೊಳಿಸುತ್ತದೆ. ಉಚ್ಚಾರಣೆ ದೋಷಕ್ಕೆ ಕಾರಣವಲ್ಲ, ನಿರಂತರವಾಗಿ ವಾಕ್ಯಗಳನ್ನು ಉಚ್ಚರಿಸುವುದು ಕಾರಣವಲ್ಲ. ಭಾಷಾ ಪ್ರಯೋಗಗಳಲ್ಲಿ ಪ್ರಧಾನ ನಿಯಂತ್ರಕ ಮತ್ತು ಮೇಲ್ವಿಚಾರಕ ಯಾರಾಗಿರ್ತಾರೆ ಅಂದರೆ ಭಾಷಾ ಶಿಕ್ಷಕರು ಆಗಿರ್ತಾರೆ. ಬೋಧನೋಪಕರಣಗಳಲ್ಲಿ ಶ್ರವ್ಯ ಉಪಕರಣ ರೇಡಿಯೋ, ಧ್ವನಿ ಸುರುಳಿ ಇವೆಲ್ಲವೂ ಕೂಡ ಕಣ್ಣಿನಿಂದ ನೋಡುವಂಥವು. ಇವು ಕೂಡ ಧ್ವನಿ ಆಗಲ್ಲ, ನಮ್ಮ ಕಿವಿಯಿಂದ ಕೇಳಿಸ್ಕೋಬೇಕು ಅಂತಂದರೆ ರೇಡಿ ಧ್ವನಿ ಅಂದರೆ ಇದು ಶ್ರವ್ಯ, ಕಿವಿಗೆ ಸಂಬಂಧಪಟ್ಟದ್ದಾಗಿರುವಂಥದ್ದು. ಉಪನ್ಯಾಸ ವಿಧಾನದ ಉದ್ದೇಶಗಳಿಗೆ ಸಂಬಂಧಿಸಿದಂತೆ ಸೂಕ್ತವಲ್ಲದ ಹೇಳಿಕೆ, ಸಂಕ್ಷಿಪ್ತ ಮಾಹಿತಿಯನ್ನು ಮಾತ್ರ ವಿವರಿಸುವುದು ಉಪನ್ಯಾಸ ವಿಧಾನದ ಉದ್ದೇಶ ಸೂಕ್ತವಾಗಿಲ್ಲ. ಲಿಖಿತ ಪರೀಕ್ಷೆಯ ನ್ಯೂನತೆ ಆಗಿದೆ ಅಂದರೆ ನಕಲು ಮಾಡುವ ಸಾಧ್ಯತೆ ಇರುವುದರಿಂದ ಇದು ಲಿಖಿತ ಪರೀಕ್ಷೆಯ ಒಂದು ಅನನುಕೂಲ ಅಥವಾ ನ್ಯೂನತೆ ಆಗಿರುವಂಥದ್ದು. ವಸ್ತುನಿಷ್ಠ ಪರೀಕ್ಷೆಯ ವಿಧವಲ್ಲ ಅಂತ ಕೇಳಿದರೆ ವಿವರಿಸಿ ಬರೆಯುವ ಪರೀಕ್ಷೆ ಈ ವಿಧದಲ್ಲ. ಇವೆಲ್ಲವೂ ಕೂಡ ಕಿರು ಉತ್ತರನೂ ಕೂಡ ವಸ್ತುನಿಷ್ಠ ಪರೀಕ್ಷೆ, ಹೊಂದಿಸಿ ಬರೆಯಲು ಕೂಡ ವಸ್ತುನಿಷ್ಠ ಪರೀಕ್ಷೆ, ಒಂದು ವಾಕ್ಯ ಒಂದು ಶಬ್ದದಲ್ಲಿ ಬರೆದರೂ ಕೂಡ ಅದು ವಸ್ತುನಿಷ್ಠ ಪರೀಕ್ಷೆ ಆಗಿರುವಂಥದ್ದು. ಪ್ರತಿಭಾವಂತ ವಿದ್ಯಾರ್ಥಿಯ ಗುಣಲಕ್ಷಣವಲ್ಲ ಅಂತ ಕೇಳಿದರೆ ಯಾವುದು ಅಂದರೆ ಸ್ಮರಣೆ ಶಕ್ತಿ ಕಡಿಮೆ ಇರುತ್ತದೆ ಅಂತಕ್ಕಂಥದ್ದು ಅವರ ಗುಣವಲ್ಲ. ಯಾಕೆಂದರೆ ಅವರಲ್ಲಿ ಸ್ಮರಣ ಶಕ್ತಿ ಬಹಳ ಇರ್ತದೆ, ಹಾಗಾಗಿ ಇದು ಗುಣವಲ್ಲ. ಆನ್ಸರ್ ಫೋರನ್ನು ಹಾಕಬೇಕು. ಸಿ ಸಿ ಇ ವಿಸ್ತೃತ ರೂಪ ನಿರಂತರ ವ್ಯಾಪಕ ಮೌಲ್ಯಮಾಪನವಾಗಿರುವಂಥದ್ದು. ನೆಕ್ಸ್ಟು ಲ್ಯಾಂಗ್ವೇಜ್ ಸೆಕೆಂಡ್ ಇಂಗ್ಲೀಷಿಗೆ ಸಂಬಂಧಪಟ್ಟಂತೆ ಮೂವತ್ತೊಂದರಿಂದ ಮೂವತ್ತೆಂಟರವರೆಗೂ ನಾವು ಈ ಪ್ಯಾಸೇಜನ್ನು ಓದ್ಕೊಂಡು ಆನ್ಸರನ್ನು ಮಾಡಬೇಕು ಪ್ರಶ್ನೆಗಳಿಗೆ. ಮೂವತ್ತೊಂದನೇದಕ್ಕೆ ಆನ್ಸರ್ ಫೋರ್ ಆಗುವಂಥದ್ದು. ಮೂವತ್ತೆರಡನೇದಕ್ಕೆ ಆನ್ಸರ್ ಒನ್ ಆಗುವಂಥದ್ದು. ಮೂವತ್ತ ಮೂರನೇದಕ್ಕೆ ಆನ್ಸರ್ ತ್ರೀ ಆಗುವಂಥದ್ದು. ಮೂವತ್ತ್ನಾಲ್ಕನೇದಕ್ಕೆ ಆನ್ಸರ್ ಟೂ ಆಗುವಂಥದ್ದು. ಮೂವತ್ತ ಐದನೇದಕ್ಕೆ ಆನ್ಸರ್ ತ್ರೀ ಆಗುವಂಥದ್ದು. ಮೂವತ್ತ ಆರನೇದಕ್ಕೆ ಆನ್ಸರ್ ಟೂ ಆಗುವಂಥದ್ದು. ಮೂವತ್ತ ಏಳನೇದಕ್ಕೆ ಆನ್ಸರ್ ಒನ್ ಆಗುವಂಥದ್ದು. ಮೂವತ್ತ ಎಂಟನೇದಕ್ಕೆ ಆನ್ಸರ್ ತ್ರೀ ಆಗುವಂಥದ್ದು.
ನೆಕ್ಸ್ಟು ಪದ್ಯ ಭಾಗವನ್ನು ಓದ್ಕೊಂಡು ಮೂವತ್ತೊಂಬತ್ತರಿಂದ ನಲವತ್ತೈದನೇ ಕ್ವಶನ್ಸ್ವರೆಗೂ ಆನ್ಸರನ್ನು ಮಾಡುವಂಥದ್ದು. ಮೂವತ್ತ ಒಂಬತ್ತನೇದಕ್ಕೆ ಆನ್ಸರ್ ಫೋರ್ ಆಗುವಂಥದ್ದು. ನಲವತ್ತನೇದಕ್ಕೆ ಆನ್ಸರ್ ಒನ್ ಆಗುವಂಥದ್ದು. ನಲವತ್ತ ಒಂದನೇದಕ್ಕೆ ಆನ್ಸರ್ ತ್ರೀ ಆಗುವಂಥದ್ದು. ನಲವತ್ತ ಎರಡನೇ ಕ್ವಶನ್ಸಿಗೆ ಆನ್ಸರ್ ಫೋರ್ ಆಗುವಂಥದ್ದು. ನಲವತ್ತ ಮೂರನೇ ಕ್ವಶನ್ಸಿಗೆ ಆನ್ಸರ್ ತ್ರೀ ಆಗುವಂಥದ್ದು. ನಲವತ್ತ್ಮೂರನೇ ಕ್ವಶನ್ಸಿಗೆ ಆನ್ಸರ್ ತ್ರೀ ಆಗುವಂಥದ್ದು. ನಲವತ್ತ್ನಾಲ್ಕನೇ ಕ್ವಶನ್ಸಿಗೆ ಆನ್ಸರ್ ಒನ್ ಆಗುವಂಥದ್ದು. ನಲವತ್ತೈದನೇ ಕ್ವಶನ್ಸಿಗೆ ಆನ್ಸರ್ ತ್ರೀ ಆಗುವಂಥದ್ದು. ನಲವತ್ತ ಆರನೇ ಕ್ವಶನ್ಸಿಗೆ ಆನ್ಸರ್ ತ್ರೀ ಆಗುವಂಥದ್ದು. ನಲವತ್ತೇಳನೇ ಕ್ವಶನ್ಸಿಗೆ ಆನ್ಸರ್ ತ್ರೀ ಆಗುವಂಥದ್ದು. ನಲವತ್ತ ಎಂಟನೇ ಕ್ವಶನ್ಸಿಗೆ ಆನ್ಸರ್ ಟೂ ಆಗುವಂಥದ್ದು. ನಲವತ್ತೊಂಬತ್ತನೇ ಕ್ವಶನ್ಸಿಗೆ ಆನ್ಸರ್ ತ್ರೀ ಆಗುವಂಥದ್ದು. ಐವತ್ತನೇ ಕ್ವಶನ್ಸಿಗೆ ಆನ್ಸರ್ ಟೂ ಆಗುವಂಥದ್ದು. ಐವತ್ತೊಂದನೇ ಕ್ವಶನ್ಸಿಗೆ ಆನ್ಸರ್ ಫೋರ್ ಆಗುವಂಥದ್ದು. ಐವತ್ತ ಎರಡನೇ ಕ್ವಶನ್ಸಿಗೆ ಆನ್ಸರ್ ಫೋರ್ ಆಗುವಂಥದ್ದು. ಐವತ್ತ ಮೂರನೇ ಕ್ವಶನ್ಸಿಗೆ ಆನ್ಸರ್ ಫೋರ್ ಆಗುವಂಥದ್ದು. ಐವತ್ತ ನಾಲ್ಕನೇ ಕ್ವಶನ್ಸಿಗೆ ಆನ್ಸರ್ ಫೋರ್ ಆಗುವಂಥದ್ದು. ಐವತ್ತ ಐದನೇ ಕ್ವಶನ್ಸಿಗೆ ಆನ್ಸರ್ ಟೂ ಆಗುವಂಥದ್ದು. ಐವತ್ತ ಆರನೇ ಕ್ವಶನ್ಸಿಗೆ ತ್ರೀ ಆಗುವಂಥದ್ದು. ಐವತ್ತ ಏಳನೇ ಕ್ವಶನ್ಸಿಗೆ ಆನ್ಸರ್ ಫೋರ್ ಆಗುವಂಥದ್ದು. ಐವತ್ತೆಂಟನೇ ಕ್ವಶನ್ಸಿಗೆ ಆನ್ಸರ್ ತ್ರೀ ಆಗುವಂಥದ್ದು. ಐವತ್ತೊಂಬತ್ತನೇ ಕ್ವಶನ್ಸಿಗೆ ಆನ್ಸರ್ ಟೂ ಆಗುವಂಥದ್ದು. ಅರವತ್ತನೇ ಕ್ವಶನ್ಸಿಗೆ ಆನ್ಸರ್ ತ್ರೀ ಆಗುವಂಥದ್ದು. ನೆಕ್ಸ್ಟು ಪಾರ್ಟ್ ತ್ರೀಗೆ ಬಂದರೆ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ. ಮಕ್ಕಳಿಗೆ ಪಂಚತಂತ್ರ, ಗೀತೋಪನಿಷತ್ತು, ರಾಮಾಯಣ, ಮಹಾಭಾರತ ಕಥೆಗಳನ್ನು ಹೇಳುವುದರಿಂದ ಆ ಮಗುವಿನಲ್ಲಿ ನೈತಿಕ ವಿಕಾಸ ಆಗುವಂಥದ್ದು. ಹೈಕ್ಯೂ ಎಂದರೆ ಬುದ್ಧಿಯ ಗುಣಲಬ್ಧ ಆಗಿರುವಂಥದ್ದು. ಘನಾಹಾರ ಸೇವನೆ, ನಡೆದಾಡುವ ಮತ್ತು ಮಾತನಾಡುವ ಕಲಿಕೆಯು ಈ ವಿಕಾಸದ ಕ್ರಿಯೆಯಾಗಿದೆ. ಇದು ಆರಂಭಿಕ ಬಾಲ್ಯಾವಸ್ಥೆಯ ಕ್ರಿಯೆಯಾಗಿದೆ. ಪರಿಕಲ್ಪನೆಯ ರಚನೆಯು ಇದರ ಅಂಶವಾಗಿದೆ. ಬೌದ್ಧಿಕ ವಿಕಾಸ, ಪರಿಕಲ್ಪನೆ ಮೀನ್ಸ್ ಬೌದ್ಧಿಕ ವಿಕಾಸ. ವ್ಯಕ್ತಿತ್ವ ಮನೋವಿಶ್ಲೇಷಣೆ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು ಸಿಗ್ಮಂಡ್ ಫ್ರಾಯ್ಡ್. ಈ ಹಂತದಲ್ಲಿ ವ್ಯಕ್ತಿಗಳು ಹಗಲುಗನಸುಗಳನ್ನು ಕಾಣುತ್ತಾರೆ. ತಾರುಣ್ಯ ವ್ಯವಸ್ಥೆಯಲ್ಲಿ ಮಾನವರ ಲೈಂಗಿಕ ವಿಕಾಸವು ಇಲ್ಲಿ ಉತ್ತುಂಗದಲ್ಲಿರುತ್ತದೆ. ತಾರುಣ್ಯ ವ್ಯವಸ್ಥೆಯಲ್ಲಿ ಉತ್ತಮ ಪಾಠಯೋಜನೆಯ ಪ್ರಮುಖ ಗುಣಲಕ್ಷಣ ಇದಾಗಿದೆ, ವಿದ್ಯಾರ್ಥಿ ಕೇಂದ್ರಿತ. ಒಬ್ಬ ವ್ಯಕ್ತಿ ಕಡಿಮೆ ಮಾತನಾಡಾಗಿದ್ದರೆ ಅವನನ್ನು ನಾವು ಹೀಗೆ ಕರೆಯುತ್ತೇವೆ, ಅಂತರ್ಮುಖಿ ಅಂತೇಳಿ ಕರೆಯುತ್ತೇವೆ. ಈ ಹಂತದಲ್ಲಿ ಸಮವಯಸ್ಕರ ಗುಂಪು ನಿಜವಾದ ಪ್ರಪಂಚ. ತಾರುಣ್ಯ ವ್ಯವಸ್ಥೆ. ಉಪಯೋಗಿಸುವ ಮತ್ತು ಉಪಯೋಗಿಸದ ನಿಯಮಗಳು ಈ ಕೆಳಗಿನ ಕಲಿಕೆಯ ನಿಯಮದ ವಿಧಗಳಾಗಿವೆ. ಅಭ್ಯಾಸ ನಿಯಮ, ಇದು ರಿಪೀಟೆಡ್ ಕ್ವಶನ್. ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಅಂಶ ಅಂದರೆ ಪ್ರಭಾವ ಬೀರದ ಅಂಶ, ಪ್ರಭಾವ ಬೀರದ ಅಂಶ ರಕ್ತದ ಗುಂಪು. ಇದು ಕೂಡ ರಿಪೀಟೆಡ್ ಕ್ವಶನ್ ಆಗಿರುವಂಥದ್ದು. ಇದು ಕಲಿಕೆಯ ವಲಯ ಅಲ್ಲ, ಪ್ರೇರಣಾ ವಲಯ. ಬ್ರೈಲ್ ಲಿಪಿಯನ್ನು ಬಳಸುವಂತಹ ವಿದ್ಯಾರ್ಥಿಗಳು ದೃಷ್ಟಿ ಸವಾಲುಳ್ಳ ಮಕ್ಕಳು. ಈಜುವುದು, ಕುದುರೆ ಸವಾರಿ ಮಾಡುವುದು ಇದಕ್ಕೆ ಉದಾಹರಣೆ ಅಂದರೆ ಸ್ನಾಯು ಅಥವಾ ಮೋಟಾರ್ ಕಲಿಕೆಗೆ. ಮಕ್ಕಳು ವರ್ಣಮಾಲೆಯನ್ನು ಕಲಿತಾಗ ಅವರಲ್ಲಿ ಉಂಟಾಗುವ ಕಲಿಕೆಯ ವಿಧವು ಅನುಕ್ರಮಣಿಕೆ ಕಲಿಕೆ. ವಿದ್ಯಾರ್ಥಿಯು ಪದಗಳಲ್ಲಿನ ಅಕ್ಷರಗಳನ್ನು ಬೆರೆಸಿಕೊಳ್ಳುವುದರಿಂದ ಓದುವಾಗ ಕಷ್ಟವಾಗುತ್ತದೆ. ಇದನ್ನು ಒಳಗೊಂಡಿರುವುದು ಇಲ್ಲಿ ಡಿಸ್ಕ್ಯಾಲ್ಕುಲೇಟರ್ ಗಣಿತ ವಿಷಯಕ್ಕೆ ಬರುತ್ತದೆ, ಡಿಸ್ಗ್ರಾಫಿಯ ಬರವಣಿಗೆ, ಡಿಸ್ಪ್ರಾಕ್ಸಿಯ ಉಚ್ಚಾರಣೆ, ಡಿಸ್ಲೆಕ್ಸಿಯ ಓದುವ ಬರುವಂಥದ್ದು ಆನ್ಸರ್ ಟೂ ಆಗುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ನೋಡ್ಕೊಂತ ಹೋಗ್ಬೋದು ನಾವು. ಇವು ಪ್ರತಿ ವರ್ಷವೂ ಇದರಲ್ಲಿ ಒಂದನ್ನು ರಿಪೀಟೆಡ್ ಮಾಡೇ ಮಾಡ್ತಾರೆ. ಹಾಗಾಗಿ ನಾವು ಇವುಗಳನ್ನು ವ್ಯವಸ್ಥಿತವಾಗಿ ನೋಡ್ಕೊಳ್ಬೇಕಾಗತ್ತೆ. ಒಟ್ಟು ಹತ್ತು ಇರುವಂಥದ್ದು. ಕಲಿಕೆಯ ಬಗ್ಗೆ ಸರಿ ಅಲ್ಲದ ಹೇಳಿಕೆ ಯಾವುದು ಅಂತ ಕೇಳಿದರೆ ಆನ್ಸರ್ ತ್ರೀ, ಇದು ಶೈಕ್ಷಣಿಕ ಅನುಭವದಿಂದ ಮಾತ್ರ ಉಂಟಾಗುತ್ತದೆ ಅಂತಕ್ಕಂಥದ್ದು ಕಲಿಕೆಯ ಬಗ್ಗೆ ಸರಿಯಾದ ಹೇಳಿಕೆ ಅಲ್ಲ. ಹುಡುಗರು ಧೈರ್ಯಶಾಲಿಗಳು, ಹುಡುಗಿಯರು ನಾಚಿಕೆ ಸ್ವಭಾವದವರು ಎಂದು ಹೇಳುವುದು ಇದನ್ನು ವ್ಯಕ್ತಪಡಿಸುತ್ತದೆ. ಲಿಂಗ ಏಕರೂಪಕ. ಶಿಕ್ಷಕರು ಈ ಲಕ್ಷಣದ ಸಹಾಯದಿಂದ ಉತ್ತಮ ಸ್ಮೃತಿಯನ್ನು ಹೊಂದಿದ ವಿದ್ಯಾರ್ಥಿಗಳನ್ನು ಗುರುತಿಸುವರು ಕ್ಷಿಪ್ರತೆಯಿಂದ. ಹೊಸ ಅನುಭವದ ಹೊಸ ಅನುಭವದ ಸ್ಮೃತಿಯು ಹಳೆಯ ಅನುಭವಗಳನ್ನು ಅಡ್ಡಿಪಡಿಸುತ್ತದೆ. ಹೊಸ ಅನುಭವದ ಸ್ಮೃತಿಯು ಹಳೆಯ ಅನುಭವಗಳನ್ನು ಅಡ್ಡಿಪಡಿಸುತ್ತದೆ ಅಂದರೆ ಹಿಮ್ಮುಖ ಅವಧಾನ. ಇಲ್ಲಿ ಹೊಸ ಅನುಭವದ ಕಲಿಕೆಗೆ ಹಳೆಯ ಅನುಭವವು ಅಡ್ಡಿಪಡಿಸದೇ ಇದ್ದರೆ ಅದನ್ನು ಮುಮ್ಮುಖ ಅವರೋಧನ ಅಂತ ಕರಿತೀವಿ. ಇಲ್ಲಿ ಆನ್ಸರ್ ಹಿಮ್ಮುಖ ಅವ ಅವರೋಧನ. ಬ್ಲೂಮರ ಪರಿಷ್ಕೃತ ವರ್ಗೀಕರಣದಲ್ಲಿ ಸಂಶ್ಲೇಷಣೆಯನ್ನು ಈ ರೀತಿ ಹೆಸರಿಸಲಾಗಿದೆ, ಸೃಷ್ಟಿಸುವಿಕೆ ಅಂತೇಳಿ ಹೆಸರಿಸುವಂಥದ್ದು. ದೇಶಿಕ, ಅಂತರ್ಗ್ರಹಿಕ ಮತ್ತು ಕಲ್ಪನೆಯು ಇದಕ್ಕೆ ಸಂಬಂಧಿಸಿದೆ. ಯಾಂತ್ರಿಕ ಅಭಿಕ್ಷಮತೆಗೆ ಸಂಬಂಧಿಸಿರುವಂಥದ್ದು. ವಿದ್ಯಾರ್ಥಿಗಳ ಕಲಿಕಾ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಬಳಸುವ ಮೌಲ್ಯಮಾಪನ ನೈದಾನಿಕ ಪರೀಕ್ಷೆ. ಶಿಕ್ಷಕರು ತಮ್ಮ ಬೋಧನಾ ತಂತ್ರಗಳನ್ನು ಮಾರ್ಪಾಡು ಮಾಡಲು ಸಹಾಯ ಮಾಡುವ ಮೌಲ್ಯಮಾಪನದ ವಿಧಾನ ರೂಪಣಾತ್ಮಕ ಮೌಲ್ಯಮಾಪನವಾಗಿದೆ. ಈ ಕೆಳಗಿನವುಗಳಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಗುಣಲಕ್ಷಣವಲ್ಲದ್ದು ಅಂತ ಕೇಳಿದರೆ ಯಾವುದು ಅಲ್ಲ ಅಂತ ಕೇಳಿದರೆ ಅತಿ ಕಡಿಮೆ ಅವಧಿಗೆ ಅವಧಾನವನ್ನು ಹೊಂದಿರುವುದು ಅಲ್ಲ. ಕಲಿಕಾರ್ಥಿಗಳಲ್ಲಿ ಏಕ ಅಥವಾ ಬಹುಲಕ್ಷಣಗಳಿನ ವ್ಯತ್ಯಾಸ ಅಥವಾ ವಿಷಯಾಂಶವೇ ವ್ಯಕ್ತಿ ಭಿನ್ನತೆ. ತೊಗಲುಗೊಂಬೆ, ಪಾತ್ರಾಭಿನಯ ಈ ಬೋಧನೋಪಕರಣಕ್ಕೆ ಬರ್ತವೆ. ಇವು ಚಟುವಟಿಕೆ ಆಧಾರಿತ ಉಪಕರಣಕ್ಕೆ ಬರುವಂಥದ್ದು. ಚಟುವಟಿಕೆ ಆಧಾರಿತ ಉಪಕರಣಕ್ಕೆ ಬರುವಂಥದ್ದು. ಎಲ್ಲರೂ ಕೂಡ ಪ್ರದರ್ಶಿತ ಬೋಧನೋಪಕರಣಕ್ಕಾಗ್ತಾರೆ ಅಲ್ಲ. ತೊಗಲುಗೊಂಬೆ ಮತ್ತು ಪಾತ್ರಾಭಿನಯ ಇವು ಚಟುವಟಿಕೆ ಆಧಾರಿತ ಉಪಕರಣಕ್ಕೆ ಬರುವಂಥದ್ದು. ಆನ್ಸರ್ ಟೂ ಅನ್ನು ಹಾಕಬೇಕು. ಹತ್ತು ವರ್ಷದ ವಯಸ್ಸಿನ ವ್ಯಕ್ತಿಯ ವ ಮಾನಸಿಕ ವಯಸ್ಸು ಈ ಎಂಟು ವರ್ಷಗಳಾದರೆ ಆತನ ಬುದ್ಧಿಲಬ್ಧವು ಅಂತಂದಾಗ ಇದು ನಮಗೆ ಗೊತ್ತಿದೆ. I Q is equal to M A ಅಂದರೆ ಮಾನಸಿಕ ವಯಸ್ಸು, ಸಿ ಎ ಅಂದರೆ ದೈಹಿಕ ವಯಸ್ಸು, ಇಂಟು ಹಂಡ್ರೆಡ್ ಹಾಕೊಂಡು ಮಾಡಿದಾಗ ನಮಗೆ ಎಂಬತ್ತು ಸಿಗುವಂಥದ್ದು.
ಒಂದು ಸನ್ನಿವೇಶ ಅಥವಾ ಕಾರ್ಯವನ್ನು ನಿರ್ವಹಿಸಲು ವ್ಯಕ್ತಿಯ ಸಾಮರ್ಥ್ಯವೇ ಬುದ್ಧಿಶಕ್ತಿ. ನೆಕ್ಸ್ಟ್ ಗಣಿತ. ಆಯತಘನದ ಆಯತಾಕಾರದ ಮುಖದ ಸಂಖ್ಯೆ ಆರು ಇರುವಂಥದ್ದು. ಈ ಸಮೀಕರಣದ ಉತ್ತರ ಎರಡು ಆಗುವಂಥದ್ದು. ಸರಿಯಾದ ಹೇಳಿಕೆ ಯಾವುದಾಗಿದೆ ಅಂತಂದರೆ ಆನ್ಸರ್ ತ್ರೀ ಆಗಿರುವಂಥದ್ದು. ಒಂದು ತ್ರಿಭುಜವು ಎರಡು ಲಂಬಕೋನಗಳನ್ನು ಮಾತ್ರ ಹೊಂದಿರುತ್ತದೆ. ಇದರ ಬೆಲೆ ತ್ರೀ ಆಗಿರುವಂಥದ್ದು. ಈ ರೇಖಾತ್ಮಕ ಸಮೀಕರಣ ಯಾವುದು ಅಂತಂದರೆ ಆನ್ಸರ್ ಟೂ ಆಗುವಂಥದ್ದು. ನೂರ ಐವತ್ತು ಮತ್ತು ಅದಕ್ಕೆ ಸಮೀಪದ ವರ್ಗ ಸಂಖ್ಯೆಗಳ ನಡುವಿನ ವ್ಯತ್ಯಾಸವನ್ನು ಕೇಳಿದರೆ ಆರು ಆಗುವಂಥದ್ದು. ನಾವು ಒಂದು ವೃತ್ತಕ್ಕೆ ಒಂದು ಬಾಹ್ಯ ಬಿಂದುವಿನಿಂದ ಎಳೆಯಬಹುದಾದಂಥ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಎರಡು ಆಗಿರುತ್ತವೆ. ಈ ಬಹುಪದೋಕ್ತಿಯ ಡಿಗ್ರಿಯು ಏಳು ಆಗಿರುವಂಥದ್ದು. ಇದರ ಭಾಗಲಬ್ಧ ಸಂಖ್ಯೆ ಐವತ್ತೇಳನೇ ಇಪ್ಪತ್ತೊಂದು ಆಗಿರುವಂಥದ್ದು. ಇದಕ್ಕೆ ಆನ್ಸರ್ ಮೂವತ್ತಾರು ಆಗುವಂಥದ್ದು. ಇದು ನಾಲ್ಕನೇ ಚತುರ್ಥಕ ಆಗಿರುವಂಥದ್ದು. ಎರಡು ಮೈನಸ್ ಒಂದು ಬಿಂದು ಕಾರ್ಟಿಯನ್ ಸಮತೋಲನ ಚತುರ್ಥಾಂಕದಲ್ಲಿ ಬರುವಂಥದ್ದು. ಇಲ್ಲಿ ಸೇಮ್ ಕೇಳಿದಾನೆ, ಕ್ವಶನ್ಸನ್ನು ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ಈ ಒಂದು ಅಂಕವನ್ನು ತಗೋಬೋದು. ನೂರ ಎರಡಕ್ಕೆ ಆನ್ಸರ್ ತ್ರೀ ಆಗುವಂಥದ್ದು. ನೆಕ್ಸ್ಟ್ ನೂರ ಮೂರಕ್ಕೆ ಆನ್ಸರ್ ಫೈವ್ ಆಗುವಂಥದ್ದು. ನೂರ ನಾಲ್ಕಕ್ಕೆ ಆನ್ಸರ್ ಟೂ ಆಗುವಂಥದ್ದು. ನೂರ ಐದಕ್ಕೆ ಆನ್ಸರ್ ನಾಲ್ಕು ಆಗುವಂಥದ್ದು. ನೂರ ಆರಕ್ಕೆ ಆನ್ಸರ್ ಟೂ ಆಗುವಂಥದ್ದು. ನೂರ ಏಳಕ್ಕೆ ಆನ್ಸರ್ ಎರಡು ಆಗುವಂಥದ್ದು. ನೂರ ಎಂಟಕ್ಕೆ ಆನ್ಸರ್ ಅರುವತ್ತು ಆಗುವಂಥದ್ದು. ನೂರ ಒಂಬತ್ತಕ್ಕೆ ಆನ್ಸರ್ ಒಂದು ಆಗುವಂಥದ್ದು. ನೂರ ಹತ್ತನೇದಕ್ಕೆ ಆನ್ಸರ್ ಎಪ್ಪತ್ತೈದು ಆಗುವಂಥದ್ದು. ನೂರ ಹನ್ನೊಂದನೇದಕ್ಕೆ ಆನ್ಸರ್ ಒಂದು ಆಗುವಂಥದ್ದು. ನೂರ ಹನ್ನೆರಡನೇದಕ್ಕೆ ಆನ್ಸರ್ ಎಂಟು ಆಗುವಂಥದ್ದು. ನೂರ ಹದಿಮೂರನೇದಕ್ಕೆ ಆನ್ಸರ್ ಫೋರ್ ಆಗುವಂಥದ್ದು. ನೂರ ಹದಿನಾಲ್ಕನೇದಕ್ಕೆ ಆನ್ಸರ್ ಫೋರ್ ಆಗುವಂಥದ್ದು. ನೂರ ಹದಿನೈದಕ್ಕೆ ಆನ್ಸರ್ ತ್ರೀ ಆಗುವಂಥದ್ದು. ನೂರ ಹದಿನೇಳಕ್ಕೆ ಅಲ್ಲ ನೂರ ಹದಿನಾರಕ್ಕೆ ತೆರೆದ ರೀತಿಯ ಪ್ರಶ್ನೆ ವಿಧ ಆಗಿರುವಂಥದ್ದು. ಅಂದರೆ ಹದಿನಾಲ್ಕು ಸೆಂಟಿಮೀಟರ್ ಸುತ್ತಳತಿರುವಂಥ ಒಂದು ಆಯತವನ್ನು ರಚಿಸಿ ಅಂತ ಹೇಳಿದರೆ ಅದು ತೆರೆದ ರೀತಿಯ ಪ್ರಶ್ನೆ ವಿಧ ಆಗಿರುವಂಥದ್ದು. ವಿಚಾರಗಳ ನಡುವಿನ ಸಹಸಂಬಂಧದ ಮೂಲಕ ವಿಷಯಾಂಕವನ್ನು ಅನ್ವೇಷಿಸುವ ಬೋಧನಾ ಪ್ರಕ್ರಿಯೆಯನ್ನು ನಾವು ಪರಿಕಲ್ಪನೆ ಅಂತೇಳಿ ಕರಿತೀವಿ. ತಿಳಿದಿರುವ ಕಡೆಯಿಂದ ತಿಳಿಯದಿರುವ ಕಡೆಗೆ ಅಥವಾ ವಿಷಯದ ಕಡೆಗೆ ಸಾಗುವಂತಹ ಗಣಿತದ ಬೋಧನೆಯೇ ಅನುಗಮನ ವಿಧಾನ. ಫೈವ್ ಇ ಮಾದರಿಯಲ್ಲಿ ಗಣಿತ ಪಾಠವನ್ನು ಅನುಕೂಲಿಸುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುವ ಮತ್ತು ಸಂವಹಿಸುವ ಹಂತ ಯಾವುದು ಅಂತ ಕೇಳಿದರೆ ಇದು ವಿವರಿಸುವ ಹಂತ. ಪ್ರಾಥಮಿಕ ಹಂತದ ಗಣಿತ ಕಲಿಕೆಯಲ್ಲಿ ಸೇರಿಸದ, ನೋಡ್ರಿ ಇಲ್ಲಿ ನೇ ಓದ್ಕೊಂಡು ನೀಟಾಗಿ ಓದ್ಕೋಬೇಕು, ಸೇರಿಸದ ಸಂಗತಿ ಯಾವುದು ಅಂತ ಕೇಳಿದರೆ ಭಾಷಾ ಬೆಳವಣಿಗೆ. ನೆಕ್ಸ್ಟು ಪರಿಸರ ಅಧ್ಯಯನ. ಶುಷ್ಕ ವಿದ್ಯುತ್ ಕೋಶಗಳಲ್ಲಿ ವಿದ್ಯುತ್ ಉತ್ಪಾದಿಸುವ ಕ್ರಿಯೆಯನ್ನು ನಾವು ರಾಸಾಯನಿಕ ಕ್ರಿಯೆ ಅಂತ ಕರಿತೀವಿ. ಬಲವು ಇದನ್ನು ಉಂಟು ಮಾಡುವುದಿಲ್ಲ, ಭೌತಿಕ ಸ್ಥಿತಿಯಲ್ಲಿ ಬದಲಾವಣೆಯನ್ನು ಉಂಟು ಮಾಡುವುದಿಲ್ಲ. ಭೂಮಿಯ ಹತ್ತಂಥ ಹೊರ ಕವಚವನ್ನು ನಾವು ತೊಗಟೆ ಅಂತ ಕರಿತೀವಿ. ಶಬ್ದ ಸ್ಥಾಯಿಯು ಇದನ್ನು ಅವಲಂಬಿಸಿದೆ, ಆವೃತ್ತಿಯನ್ನು ಅವಲಂಬಿಸಿರುವಂಥದ್ದು. ಈ ರೇಖಾಚಿತ್ರಕ್ಕೆ ಸಂಬಂಧಿಸಿರುವಂಥದ್ದು ಆನ್ಸರ್ ಎರಡು ಆಗುವಂಥದ್ದು. ಆರರಷ್ಟು ಪರಿಮಾಣದ ಭೂಕಂಪವು ನಾಲ್ಕರಷ್ಟು ಪರಿಮಾಣದ ಭೂ ಭೂಕಂಪನಕ್ಕಿಂತ ಸಾವಿರರಷ್ಟು ಹೆಚ್ಚು ವಿನಾಶಕಾರಿಯಾಗಿರುವಂಥದ್ದು.
ಅಣೆಕಟ್ಟುಗಳಲ್ಲಿ ಸಂಗ್ರಹಿಸಿರುವಂಥ ನೀರನ್ನು ಪ್ರಚನ್ನ ಶಕ್ತಿ ಅಂತ ಕರಿತೀವಿ. ಒತ್ತಡವು ಇದಕ್ಕೆ ಸಮ ಅಂತ ಕೇಳಿದರೆ ಇದು ಬಲ ಮತ್ತು ಏಕಮಾನ ವಿಸ್ತೀರ್ಣಕ್ಕೆ ಸಂಬಂಧ ಇದೆ. ನಾಲ್ಕು ಕಾಂತಗಳನ್ನು ಚೌಕಾಕಾರದಲ್ಲಿ ಜೋಡಿಸಲಾಗಿದೆ. ಎ ಬಿ ಸಿ ಧ್ರುವಗಳನ್ನು ನಾವು ಕ್ರಮವಾಗಿ ಎನ್ ಎನ್ ಅಂಥೇಳಿ ಹಾಕುವಂಥದ್ದು. ಹೊಳೆಯುವ ಲೋಹ ಅಯೋಡಿನ್ ಆಗಿರುವಂಥದ್ದು. ಗಾಳಿಯಲ್ಲಿರುವಂತಹ ನೀರಾವಿಯ ಪ್ರಮಾಣ ಆರ್ದ್ರತೆ ಆಗಿರುವಂಥದ್ದು. ಗಾಳಿಯು ಇದಕ್ಕೆ ಉದಾಹರಣೆ ಒಂದು ಮಿಶ್ರಣವಾಗಿರುವಂಥದ್ದು. ಇದನ್ನು ಕಪ್ಪು ಚಿನ್ನ ಅಂತೇಳಿ ನಾವು ಕರಿತೀವಿ. ಪೆಟ್ರೋಲಿಯಂ. ವಿದ್ಯುತ್ ವಾಹಕ ಪ್ರತ್ಯಾಮ್ಲ ಕಾಸ್ಟಿಕ್ ಸೋಡಾ. ದ್ರವವನ್ನು ಘನಸ್ಥಿತಿಗೆ ಪರಿವರ್ತಿಸುವಂತಹ ಕ್ರಿಯೆಯನ್ನು ಘನೀಕರಣ ಅಂತೇಳಿ ಕರಿತೀವಿ. ಅಸಿಟಿಕ್ ಆಮ್ಲವು ಬೇಕಿಂಗ್ ಸೋಡಾದಿಂದಾಗಿ ವರ್ತಿಸಿದಾಗ ಬಿಡುಗಡೆಯಾಗುವಂತಹ ಅನಿಲ ಸಿ ಒ ಟು. ಇದರ ಕ್ಯಾಲರಿಯ ಮೌಲ್ಯದ ಏರಿಕೆಯ ಅನುಕ್ರಮಣಿಕೆ ಅಂತ ಕೇಳಿದರೆ ಆನ್ಸರ್ ಟು ಆಗುವಂಥದ್ದು. ಸಸ್ಯಗಳಲ್ಲಿ ಉಸಿರಾಟಕ್ಕಾಗಿ ಬಳಸುವಂತಹ ಅನಿಲ, ವೆರಿ ಇಂಪಾರ್ಟೆಂಟ್ ಕ್ವಶನ್. ಸಸ್ಯಗಳು ಉಸಿರಾಟಕ್ಕಾಗಿ ಬಳಸುವಂತಹ ಅನಿಲ ಆಕ್ಸಿಜನ್, ಇದನ್ನು ನೆನಪಿಡ್ಕೋಬೇಕು. ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ಆಹಾರವನ್ನು ತಯಾರಿಸಿಕೊಳ್ಳುವಾಗ ಆಹಾರವನ್ನು ತಯಾರಿಸಿಕೊಳ್ಳುವಾಗ ಕಾರ್ಬನ್ ಡೈಆಕ್ಸೈಡನ್ನು ಬಳಸಿಕೊಳ್ತವೆ, ಬಳಸ್ಕೊಂಡು ಆಮ್ಲಜನಕವನ್ನು ಹೊರಹಾಕ್ತವೆ. ನಮ್ಮಂಗೆ ನಾರ್ಮಲ್ ಅವು ಉಸಿರಾಡ್ತಿರ್ಬೇಕಾದ್ರೆ ಅವು ಬಳಸುವ ಅನಿಲ ಆಕ್ಸಿಜನ್ ಆಗಿರುತ್ತದೆ. ದೇಹದ ನಿರ್ಮಾಣಕಾರಕ ಆಹಾರ ಅಂದರೆ ಬೇಳೆಕಾಳುಗಳು. ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ ನೀರು ಆಗಿರುವಂಥದ್ದು. ಕೆಂಪು ದತ್ತಾಂಶ ಪುಸ್ತಕ, ಇದು ರಿಪೀಟೆಡ್ ಕ್ವಶನ್. ಕೆಂಪು ದತ್ತಾಂಶ ಪುಸ್ತಕ ಈ ದತ್ತಾಂಶವನ್ನು ಒಳಗೊಂಡಿದೆ. ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿಗಳು ಮತ್ತು ಸಸ್ಯಗಳ ಪ್ರಭೇದಗಳನ್ನು ಈ ಕೆಂಪು ದಸ್ತಾ ಪುಸ್ತಕದಲ್ಲಿ ಕ್ರೋಢೀಕರಣ ಮಾಡ್ತಾರೆ. ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಇಲ್ಲಿ ಸ್ರವಿಕೆ ಆಗ್ತದೆ, ಜಠರದಲ್ಲಿ. ಇದು ನಾಲ್ಕನೇ ಕ್ಲಾಸ್ನ ಪರಿಸರದಲ್ಲಿರುವಂಥದ್ದು. ರೈಬೋಸಿಯಂ ಬ್ಯಾಕ್ಟೀರಿಯಾ ಕಂಡುಬರುವಂಥದ್ದು ಕಡಲೆ ಗಿಡ, ಅಂದರೆ ಇದು ಭೂಮಿಯ ಒಳಗಿನ ಸಸ್ಯದ ಗಂಟು ರೂಪದಲ್ಲಿ ಇರುವಂಥದ್ದು. ಲೋಳೆಯಂಥ ವಸ್ತು ವಾಸ್ತವವಾಗಿ ಕಪ್ಪೆಯ ಮೊಟ್ಟೆಯ ಸಮೂಹವಾಗಿದೆ. ಇದನ್ನು ನಾವು ಸ್ಟ್ಯಾನ್ ಅಂತ ಕರಿತೀವಿ. ಕೃಷಿ ಪದ್ಧತಿಯಲ್ಲಿ ಪಾಲಿಸುವ ಸರಿಯಾದ ಅನುಕ್ರಮಣಿಕೆ ಆನ್ಸರ್ ಒಂದು ಆಗುವಂಥದ್ದು. ಒಬ್ಬ ಶಿಕ್ಷಕರು ಕೊಳದ ಪರಿಸರದ ವ್ಯವಸ್ಥೆಯ ಬಗ್ಗೆ ಅನುಕೂಲಿಸುವ ಯಾವ ಸಂಪನ್ಮೂಲವನ್ನು ನೇರ ಮತ್ತು ನೈಜ ಅನುಭವದ ಪರಿಣಾಮಕಾರಿಯಾಗಿ ಒದಗಿಸ್ತದೆ ಅಂದರೆ ನಾವು ಆ ಕೊಳಕ್ಕೆ ಮಕ್ಕಳನ್ನು ಕರ್ಕೊಂಡು ಭೇಟಿ ಮಾಡುವಂಥದ್ದು. ಪರಿಸರ ಸಂಯೋಜನೆ, ಪರಿಸರ ಅಧ್ಯಯನ ಪಠ್ಯ ವಸ್ತು ಏನು ಅಂತ ಕೇಳಿದರೆ ಇದು ವಿಷಾಧಾರಿತ ಸ್ವಭಾವವನ್ನು ತಿಳಿಸುವಂಥದ್ದು.
ಸಂಪನ್ಮೂಲ ವಿಧ ಮತ್ತು ಅದಕ್ಕೆ ಪೂರಕವಾದ ಉದಾಹರಣೆಯನ್ನು ಕೇಳಿದರೆ ಇಲ್ಲಿ ಆನ್ಸರ್ ಟೂ ಆಗುವಂಥದ್ದು. ಎನ್ ಸಿ ಎಫ್ ಎರಡು ಸಾವಿರದ ಐದರ ಪ್ರಕಾರ ಪರಿಸರ ಅಧ್ಯಯನ ಕೆಳಗೆ ಸಂಬಂಧಿಸಿದ ಪ್ರಮುಖವಾಗಿ ಪರಿಗಣಿಸ್ ಪರಿಗಣಿಸಿರುವುದು ಯಾವುದನ್ನು ಅಂತಂದರೆ ಸಂಕೀರ್ಣ ಆಲೋಚನಾ ಸಾಮರ್ಥ್ಯದ ಬೆಳವಣಿಗೆ ಮತ್ತು ಅರ್ಥ ಮಾಡಿಕೊಳ್ಳುವುದನ್ನು ಹೊಂದಿರುವಂಥದ್ದು. ಪರಿಸರ ಅಧ್ಯಯನದ ವಿಷಯದಲ್ಲಿ ಮೌಲ್ಯಗಳು ಕಲಿಕೆಯ ಆಂತರಿಕ ಘಟಕವಾಗಿವೆ. ಪರಿಸರ ಅಧ್ಯಯನ ವಿಷಯದ ಕಲಿಕೆಯು ಮಗುವಿನ ಜ್ಞಾನಾತ್ಮಕ ವಲಯದ ಮೇಲೆ ಹೆಚ್ಚು ಕೇಂದ್ರೀಕರಿಸುತ್ತವೆ. ಇದರಲ್ಲಿ ಎರಡೂ ಹೇಳಿಕೆಗಳು ಪರಸ್ಪರ ವೈರುಧ್ಯತೆಯಿಂದ ಕೂಡಿರುವಂಥದ್ದು. ಇವು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರುವಂತಹ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತಹ ಇಲಾಖೆಯಿಂದ ಪ್ರಕಟಗೊಂಡಿರುವಂತಹ ಕೀ ಆನ್ಸರ್ಸ್ಗಳು ಮತ್ತು ಫೈನಲ್ ಕೀ ಆನ್ಸರ್ಸ್ಗಳಾಗಿರ್ತವೆ. ಈ ಆಧಾರದ ಮೇಲೆ ನಾವು ನೆಕ್ಸ್ಟು ಪತ್ರಿಕೆಗಳನ್ನು ಯಾವ ರೀತಿ ಇರ್ತೈತೆ ಮಾಡಲ್ ಪೇಪರು ಮತ್ತು ಇವೇ ಆನ್ಸರ್ ರಿಪೀಟ್ ಆದಾಗ ನಮಗೆ ಗುರುತಿಸಲಿಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, thank you for watching video.